ಪ್ರತಿ 10 ವರ್ಷ ಜನಗಣತಿ ಆಗ್ಬೇಕು ಆಸ್ ಪರ್ ಲಾ. ಇವ್ರು ಮಾಡಿದಾರ?
ಇದು ಎಲ್ಲಿಯವರೆಗೆ ಇರ್ತದೆ ಅಲ್ಲಿಯವರೆಗೆ ರಾಜ್ಯ ಮತ್ತು ಕೇಂದ್ರದ ನಡುವಿನ ಸಂಬಂಧ ಉತ್ತಮವಾಗಿರೋದಕ್ಕೆ ಸಾಧ್ಯ ಇಲ್ಲ.
NDA ಅಂದ್ರೆ ನೋ ಡೇಟಾ ಅವೈಲೇಬಲ್.
ಕರ್ನಾಟಕದ ಪಾಲಿಗೆ ಮಾಡ್ತಿರ್ತಕ್ಕಂಥ ಅನ್ಯಾಯವನ್ನ ಪ್ರತಿಭಟಿಸದೆ ಹೋದ್ರೆ ಇದು ಪರಮ ಅನ್ಯಾಯ.
ಇದು ಏನು ನಿಮ್ಮ ಬಿಜೆಪಿಯವರಿಗೆ ಕರ್ನಾಟಕ ಅಂದ್ರೆ ಅಲರ್ಜಿ ಆಗ್ಬಿಟ್ಟಿದೆ, ಕಾಂಗ್ರೆಸ್ ಅಂದ್ರೆ ಅಲರ್ಜಿ ಆಗಿದೆ.
ರಾಜ್ಯಗಳಿಗೆ, ಇನ್ನು 58% ಕೇಂದ್ರಕ್ಕೆ ಅಂತ
ನೀವೇ ಹೇಳಿ, 14 ಫೈನಾನ್ಸ್ ಕಮಿಷನ್ ಅಲ್ಲಿ 4.7576% ಬರ್ತಾ ಇತ್ತು, ಹೌದಾ?
ಅವ್ರು ಇಟ್ಕೊಂಡಿದ್ದಾರೆ. ಆಮೇಲೆ
15ನೇ ಹಣಕಾಸಲ್ಲಿ 3.65 ಆಗಿದೆಯಾ?
4.71,
ಪ್ರತಿ ವರ್ಷ 73,000 ಕೋಟಿ ರೂಪಾಯಿ ನಮಗೆ ನುಕ್ಸಾನ್ ಆಗ್ತಾ ಇರೋದು ಒಪ್ತಾರ ಬಿಜೆಪಿಯವರು? ಪ್ರತಿ 10 ವರ್ಷ ಜನಗಣತಿ ಆಗ್ಬೇಕು ಆಸ್ ಪರ್ ಲಾ. ಇವ್ರು ಮಾಡಿದಾರ? ಯಾಕೆ ಮಾಡಿಲ್ಲ ಅಂದ್ರೆ, ಜನಗಣತಿ ಮಾಡ್ಬಿಟ್ರೆ ನಮ್ಮ ದೇಶದ ಆರ್ಥಿಕ ಮತ್ತು ಸಾಮಾಜಿಕ ವ್ಯವಸ್ಥೆ ಯಾವ ಮಟ್ಟಕ್ಕೆ ಕುಸಿದೋಗಿದೆ ಅಂತ ಗೊತ್ತಾಗುತ್ತೆ ಅಂದ್ಬಿಟ್ಟು ಅವ್ರ ಹತ್ರ ಡೇಟಾ, ಅವ್ರ ಡೇಟಾ ಸಂಗ್ರಹಣೆ ಮಾಡ್ಲಿಕ್ಕೆ ಹೆದರ್ತಾ ಇದ್ದಾರೆ.
under the devolution of 4.71% 15ನೇ ಹಣಕಾಸಿನಲ್ಲಿ 42ರಿಂದ 41%
ಇಲ್ಲಿದ್ರೆ ಮಾಡ್ಲೇಬೇಕಲ್ಲ, ಕಂಪಲ್ಸರಿ ಮಾಡ್ಲೇಬೇಕು. ಯಾಕೆ ಮಾಡ್ತಾ ಇಲ್ಲ? ಯಾವುದೇ ಡೇಟಾ ಕೇಳಿದ್ರು ಕೂಡ no data available, no data. NDA ಅಂದ್ರೆ ನೋ ಡೇಟಾ ಅವೈಲೇಬಲ್. ಖಂಡಿತವಾಗಿ ಆಗುತ್ತೆ.
ಮತ್ತೆ ಕರ್ನಾಟಕಕ್ಕೆ ಕೊಡಬೇಕಾಗಿದ್ದಂತ ತೆರಿಗೆ ಪಾಲನ್ನ 4.71ರಿಂದ 3.64.
ಯಾರು ಸರ್ಕಾರದ ಆರ್ಥಿಕ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳನ್ನ ಪರಿಪಾಲನೆ ಮಾಡಿದ್ದಾರೆ, ಯಾವುದು ಪಾಪ್ಯುಲೇಷನ್ ಕಂಟ್ರೋಲ್ ಇರ್ಬೋದು, ಆರ್ಥಿಕ ವ್ಯವಸ್ಥೆಗಳದ್ದಿರ್ಬೋದು, ಅವರಿಗೆ ಶಿಕ್ಷೆ ಸಿಗುತ್ತೆ.
ಅದರರ್ಥ
ಈಗ ನಾವು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಿದಾಗ ನಾವು ಮಾಡಿಲ್ವಾ? ಕೇರಳ ಇರ್ಬೋದು, ತಮಿಳ್ನಾಡು ಇರ್ಬೋದು, ಆಂಧ್ರ ಇರ್ಬೋದು, ಕರ್ನಾಟಕ ಇರ್ಬೋದು, ಆದ್ರೆ ಇಲ್ಲ, ಆಗಿಲ್ಲ ಅದು.
ಆಯಿತು.
ಸೊ ಈಗ ಜನಸಂಖ್ಯೆ ಆಧಾರದ ಮೇಲೆ ನೀವು ಡಿಲಿಮಿಟೇಷನ್ ಮಾಡ್ತೀರಾ.
14ನೇ ಹಣಕಾಸು ಆಯೋಗ
ಆವಾಗ ಜನಸಂಖ್ಯೆ ಆಧಾರದ ಮೇಲೆ ಮಾಡಿದಾಗ ಅವ್ರ ಸಂಖ್ಯಾಬಲ ಹೆಚ್ಚುತ್ತೆ ಸಹಜವಾಗಿ ಪಾರ್ಲಿಮೆಂಟ್ ಅಲ್ಲಿ. ಸಹಜವಾಗಿ ಪಾರ್ಲಿಮೆಂಟ್ ನಲ್ಲಿ ಜಾಸ್ತಿ ಒಂದೇ ರಾಜ್ಯದಿಂದ ಇದ್ರೆ ಆ ರಾಜ್ಯದ ಪ್ರಕಾರ ನೀತಿ ಯೋಜನೆಗಳಾಗೆ ಆಗುತ್ತೆ.
1973ರಲ್ಲಿ ಜನಗಣತಿಯ ಆಧಾರದ ಮೇಲೆ.
ಮೊನ್ನೆ ನಮ್ಮ ವಿಶ್ಲೇಷಣೆ ಮಾಡ್ತಾ ಇದ್ರು, ಇಡೀ ದೇಶಕ್ಕೆ ಎಜುಕೇಶನ್ ಮತ್ತು ಹೆಲ್ತ್ಗೆ ಓನ್ಲಿ 4% ಇದೆ, ಓನ್ಲಿ 4% ಇದೆ. ಸೊ ಇದು ಯಾವ ಲೆಕ್ಕ ಆದ್ರೆ ಯಾವ ರೀತಿ ಅವರ ಬಜೆಟ್ ಇದೆ ಗೊತ್ತಾಗ್ತಾ ಇಲ್ಲ. ಅದರಿಂದ ಏನ್ ಜನಸಾಮಾನ್ಯರಿಗೆ ಆಗೋಲ್ಲ, ನಮ್ಮ ದೇಶಕ್ಕೆ ಕೂಡ ಏನು ಅಂತ ಬಹಳ ದೊಡ್ಡ ಅನುಕೂಲ ಆಗೋಲ್ಲ. ನೋಡೋಣ, ಈಗ ಹೋರಾಟ ನಡೀತಾ ಇದೆ, ಬೇರೆ ಬೇರೆ ರಾಜ್ಯಗಳು ಕೂಡ ಹೋರಾಟ ಮಾಡ್ತಾ ಇದೆ ನಮ್ಮ ಜೊತೆ. ನಾವು ಅಷ್ಟೇ ಅಲ್ಲ, ಕೇರಳ, ಆಂಧ್ರ, ತಮಿಳುನಾಡು, ತೆಲಂಗಾಣ, ಬೇರೆ ಬೇರೆ ವೆಸ್ಟ್ ಬೆಂಗಾಲ್, ಈಗಾಗಲೇ ಅವರು ಕೂಡ ಇದೇ ದಾರಿಯಲ್ಲಿ ಹೆಜ್ಜೆಯಲ್ಲಿ ನಡೀತಿದ್ದಾರೆ. ಸೊ ನೋಡೋಣ, ಕೇಂದ್ರ ಸರ್ಕಾರ ಜಾಗೃತಿ ಆಗ್ಬೇಕು, ಅವರ ಹಕ್ಕುಗಳನ್ನ ಅವ್ರ ಪಾಲುಗಳನ್ನ ಕೊಟ್ರೆ ಒಳ್ಳೆಯದು, ಯಾಕಂದ್ರೆ ಡೆವಲಪ್ ಆಗ್ಲಿಕ್ಕೆ ಅನುಕೂಲ ಆಗ್ತದೆ.
ಇದರ ಮುಖ್ಯ ಬೇಡಿಕೆ, ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಕೊಡಬೇಕಾದ ತೆರಿಗೆಯ ಪಾಲನ್ನ ಮತ್ತೆ ಇತರೆ ಕೇಂದ್ರದ ಅನುದಾನಗಳನ್ನ ಕೊಡದೆ ತಾರತಮ್ಯ ಮಾಡುತ್ತಿರುವುದರ ವಿರುದ್ಧವಾಗಿ ಇವತ್ತು ಈ ಧರಣಿ ನಡೀತಾ ಇದೆ. ಇದೊಂದು ಚರಿತ್ರಾರ್ಹವಾದ ಧರಣಿ ಅಂತಲೇ ಕರೆಸ್ಕೊಂಡಿದೆ. ಕಾರಣ ಏನು ಅಂದ್ರೆ, ರಾಜ್ಯಗಳು ಹೀಗೆ ಬೀದಿಗೆ ಬಂದು ತಮಗೆ ಬರಬೇಕಾದ ತೆರಿಗೆಯ ಪಾಲನ್ನ, ಹಣದ ಪಾಲನ್ನ ಕೇಂದ್ರ ಸರ್ಕಾರ ಕೊಡದೇ ಇದ್ರೆ ನಾವು ಇಂಥ ಪ್ರತಿಭಟನೆಯನ್ನ ಮಾಡ್ತೇವೆ ಅನ್ನುವ ಸೂಚನೆಯನ್ನು ಕೂಡ ಈ ಧರಣಿ ಇವತ್ತು ಕೊಡ್ತಾ ಇದೆ ಕೇಂದ್ರ ಸರ್ಕಾರಕ್ಕೆ ಅಂತ ನಾನು ಭಾವಿಸಿದ್ದೇನೆ. ಕೇಂದ್ರ ಸರ್ಕಾರ ಎರಡು ಮೂರು ಕಾರಣಗಳಿಂದ ತಪ್ಪು ಮಾಡ್ತಾ ಇದೆ. ಒಂದು, ಅವರದ್ದೇ 15ನೇ ಹಣಕಾಸು ಆಯೋಗ ಏನು ತೆರಿಗೆ ಪಾಲನ್ನ ರಾಜ್ಯಗಳಿಗೆ ಕೊಡಬೇಕು ಅಂತ ಹೇಳಿದೆ, ಅಷ್ಟು ಪಾಲನ್ನ ಕೊಡದೆ ಅನ್ಯಾಯ ಮಾಡ್ತಾ ಇದೆ. ಇದು 1,000 2,000 ಕೋಟಿ ಹಣ ಅಲ್ಲ, ಸಾವಿರಾರು ಕೋಟಿ ಹಣವನ್ನ ರಾಜ್ಯಕ್ಕೆ ಕೊಡದೆ ಹೋದ್ರೆ ರಾಜ್ಯಗಳ ಅಭಿವೃದ್ಧಿಗೆ ತೊಂದರೆ ಆಗ್ತದೆ ಒಂದು. ಎರಡನೇದು, ರಾಜ್ಯದ ಹಕ್ಕದು, ಆ ಹಕ್ಕನ್ನ ಕೇಂದ್ರ ಕಸಿದುಕೊಳ್ತಿದೆ ಅಂತ ಅನ್ನೋದು ಎರಡನೇ ಮಾತು. ಮೂರನೇದು, ಕೇಂದ್ರ ಮತ್ತು ರಾಜ್ಯದ ಸಂಬಂಧ ಬಹಳ ಸುಗಮವಾಗಿ ಇರಬೇಕು. ಆವಾಗ ಮಾತ್ರ ಏನು ನಾವು ಫೆಡರಲ್ ಸ್ಟ್ರಕ್ಚರ್ ಅಂತ ಕರಿತೇವೆ, ಆ ಪ್ರಜಾಪ್ರಭುತ್ವ ಗಟ್ಟಿಯಾಗಬೇಕಾದ್ರೆ, ಸಬಲೀಕರಣ ಆಗ್ಬೇಕಾದ್ರೆ ಅನೇಕ ಆಯೋಗಗಳು ವರದಿಯನ್ನು ಕೊಟ್ಟಿವೆ. ಸರ್ಕಾರಿ ಆಯೋಗದ ವರದಿಯಿಂದ ಆರಂಭ ಮಾಡಿ ಕೇಂದ್ರ ರಾಜ್ಯದ ಸಂಬಂಧಗಳನ್ನ ಕುರಿತಂತೆ ಎಲ್ಲ ರೀತಿಯ ಸಲಹೆಗಳನ್ನ ಈ ಆಯೋಗಗಳು ಕೊಟ್ಟಿವೆ. ಆದ್ರೆ ಇವತ್ತಿನ ಸರ್ಕಾರ ಈ ಯಾವ ಸಲಹೆಗಳನ್ನು ಕೂಡ ಪಾಲಿಸದೆ ಏಕಮುಖವಾದ ತೀರ್ಮಾನವನ್ನ ಕೈಗೊಳ್ಳುವ ಸ್ಥಿತಿಗೆ ಬಂದಿದೆ. ಇದು ಅಥಾರಿಟೇರಿಯನ್, ಡಿಕ್ಟಟೋರಿಯಲ್. ಇದು ಎಲ್ಲಿಯವರೆಗೆ ಇರ್ತದೆ ಅಲ್ಲಿಯವರೆಗೆ ರಾಜ್ಯ ಮತ್ತು ಕೇಂದ್ರದ ನಡುವಿನ ಸಂಬಂಧ ಉತ್ತಮವಾಗಿರೋದಕ್ಕೆ ಸಾಧ್ಯ ಇಲ್ಲ, ಪ್ರಜಾಪ್ರಭುತ್ವ ಗಟ್ಟಿಯಾಗೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಸುಮಾರು 1,80,000 ಕೋಟಿಯಷ್ಟು ಹಣದ ತೆರಿಗೆಯ ಪಾಲು ರಾಜ್ಯಕ್ಕೆ ಬಂದಿಲ್ಲ ಅಂತ ಹೇಳಿ ರಾಜ್ಯ ಸರ್ಕಾರ ಇವತ್ತು ಧರಣಿ ಕೂತಿದೆ. ಒಂದು, ಕೇಂದ್ರ ಸರ್ಕಾರ ಹೇಳಬೇಕು ಯಾವ ಕಾರಣಕ್ಕೆ ಕೊಡ್ತಾ ಇಲ್ಲ, ಯಾವ ಕಾರಣಕ್ಕೆ ನಾವು ಕಡಿಮೆ ಮಾಡಿದ್ದೇವೆ ಅನ್ನೋದನ್ನ ಹೇಳ್ಬೇಕು. ಎರಡನೇದು, ನಮ್ಮ ರಾಜ್ಯ ಕೊಡುತ್ತಿರುವ ತೆರಿಗೆಯ ಪಾಲನ್ನ ನ್ಯಾಯೋಚಿತವಾಗಿ ರಾಜ್ಯಗಳಿಗೆ ಕೊಡುವ ಕೆಲಸವನ್ನು ಮಾಡಬೇಕು. ಕರ್ನಾಟಕದ ಪಾಲಿಗೆ ಮಾಡ್ತಿರ್ತಕ್ಕಂಥ ಅನ್ಯಾಯವನ್ನ ಪ್ರತಿಭಟಿಸದೆ ಹೋದ್ರೆ ಇದು ಪರಮ ಅನ್ಯಾಯ.